ಹಾಯ್ ಫ್ರೆಂಡ್ಸ್, Savithramma ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೊಟ್ಟೆ ಉಬ್ಬರ ಕಡಿಮೆ ಮಾಡಿಕೊಳ್ಳಲು 9 ಹಣ್ಣುಗಳ ಬಗ್ಗೆ ಹೇಳ್ತೀವಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಾ ಇದ್ರೆ ವಿಡಿಯೋನ, ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ. ಈ ಹೊಟ್ಟೆ ಉಬ್ಬರ ಅನ್ನೋದು ಹಲವಾರು ಕಾರಣಗಳಿಂದ ಬರುತ್ತದೆ. ಮಲಬದ್ಧತೆ, ಅಜೀರ್ಣ, ಅಸಿಡಿಟಿ, ಸರಿಯಾದ ಸಮಯಕ್ಕೆ ಊಟ ಮಾಡದೇ ಇರುವುದು, ಈ ತರಹ ಹಲವಾರು ಕಾರಣಗಳಿಂದ ಈ ಹೊಟ್ಟೆ ಉಬ್ಬರ ಕಾಣಿಸಿಕೊಳ್ಳುತ್ತದೆ. ಇದು ಎಲ್ಲ ವಯಸ್ಕರಲ್ಲೂ ಸಹ ಕಾಣಿಸಿಕೊಳ್ಳುತ್ತದೆ. ಅದಕ್ಕೆ ಅಂತ ಮಾತ್ರೆಗಳನ್ನು ತೆಗೆದುಕೊಂಡು ನಿಮ್ಮ ಆರೋಗ್ಯವನ್ನು ಕೆಡಿಸಿಕೊಳ್ಳುವುದಕ್ಕಿಂತ ಬದಲಾಗಿ ನಾನು ಹೇಳುವ ಈ ಹಣ್ಣುಗಳನ್ನು ತಿನ್ನುವುದರಿಂದ ಹೊಟ್ಟೆ ಉಬ್ಬರ ಕಡಿಮೆಯಾಗುತ್ತದೆ. ಮೊದಲಿಗೆ ಸೇಬು ಸೇವನೆ. ಇದರಲ್ಲಿ ಫೈಬರ್, ವಿಟಮಿನ್ ಸಿ ಮತ್ತು ಆ್ಯಂಟಿಆಕ್ಸಿಡೆಂಟ್ ಸತ್ವಗಳು ಕೂಡಿದ್ದು, ಇದು ಕರುಳಿನ ಬ್ಯಾಕ್ಟೀರಿಯಾಗಳನ್ನು ಉತ್ತೇಜಿಸುವ ಮತ್ತು ಮಲಬದ್ಧತೆಯನ್ನು ತಡೆಯಲು ಕರಗುವ ನಾರು ಪೆಕ್ಟಿನ್ ಅನ್ನು ಹೊಂದಿರುತ್ತದೆ. ಇದರಿಂದ ಮಲಬದ್ಧತೆಯಿಂದ ಉಂಟಾದ ಹೊಟ್ಟೆ ಉಬ್ಬರ ಕಡಿಮೆಯಾಗುತ್ತದೆ. ಎರಡನೆಯದು ಬಾಳೆಹಣ್ಣು ಸೇವನೆ. ಇದರಲ್ಲಿ ವಿಟಮಿನ್ B6 ಮತ್ತು ವಿಟಮಿನ್ ಸಿ, ಐರನ್ ಮತ್ತು ಮ್ಯಾಗ್ನೀಸಿಯಂ ಎಂಬ ಸತ್ವದಿಂದ ಕೂಡಿರುತ್ತದೆ. ಅಷ್ಟೇ ಅಲ್ಲ, ಹೆಚ್ಚಿನ ನೀರಿನಾಂಶದಿಂದಲೂ ಕೂಡಿದೆ. ಇದು ಹೆಚ್ಚುವರಿ ದ್ರವಗಳನ್ನು ಹೊರಹಾಕಲು ಮತ್ತು ಹೊಟ್ಟೆ ಉಬ್ಬರವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮೂರನೆಯದು ಅನಾನಸ್ ಸೇವನೆ, ಅಂದರೆ ಪೈನಾಪಲ್. ಇದರಲ್ಲಿ vitamin B6, mineral, copper, potassium ಮತ್ತು ಡಯೆಟ್ರಿ ಫೈಬರ್ನಿಂದ ಕೂಡಿರುತ್ತದೆ. ಇದು ಹೊಟ್ಟೆ ಉಬ್ಬರವನ್ನು ಕಡಿಮೆ ಮಾಡುವ ಜೊತೆಗೆ ಕಿಣ್ವವಾದ ಬ್ರೊಮೆಲಿನ್ ಅನ್ನು ಉತ್ಪಾದಿಸುತ್ತದೆ. ಅಷ್ಟೇ ಅಲ್ಲ, ಆ್ಯಂಟಿ ಕ್ಯಾನ್ಸರ್ ವಿರೋಧಿ ಗುಣಗಳನ್ನು ಸಹ ಹೊಂದಿದೆ. ನಾಲ್ಕನೆಯದು ಕಿತ್ತಳೆ ಹಣ್ಣು ಸೇವನೆ. ಕಿತ್ತಳೆ ಹಣ್ಣಿನಲ್ಲಿ ಹೆಚ್ಚು ಫೈಬರ್ ಮತ್ತು ವಿಟಮಿನ್ ಸಿ ಅಧಿಕವಾಗಿರುತ್ತದೆ. ನೀರಿನಂತಹ ಗುಣಗಳು ಅಧಿಕವಾಗಿದ್ದು, ಇದು ನಿಯಮಿತ ಕರುಳಿನ ಚಲನೆಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಇದು ನಾರಿನ ಉತ್ತಮ ಮೂಲವಾಗಿದ್ದು, ಇದು ಆರೋಗ್ಯಕರ ಜೀರ್ಣಕ್ರಿಯೆಯನ್ನು ಉತ್ತೇಜಿಸಿ ಮತ್ತು ಮಲಬದ್ಧತೆಯನ್ನು ತಡೆಯುತ್ತದೆ ಹಾಗೂ ಹೊಟ್ಟೆ ಉಬ್ಬರವನ್ನು ಸಹ ತಡೆಯುತ್ತದೆ. ಐದನೆಯದು ಬೆರೀಸ್ ಹಣ್ಣುಗಳ ಸೇವನೆ. ಇದರಲ್ಲಿ ಹೆಚ್ಚು ಫೈಬರ್ ಮತ್ತು ಉತ್ಕರ್ಷಣ ನಿರೋಧಕಗಳಲ್ಲಿ ಅಧಿಕವಾಗಿದ್ದು, ಇದು ಉರಿಯೂತವನ್ನು ಕಡಿಮೆ ಮಾಡಲು ಮತ್ತು ಕರುಳಿನ ಆರೋಗ್ಯವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಬೆರೀಸ್ ಅಂದರೆ ದ್ರಾಕ್ಷಿ, ಬ್ಲೂಬೆರಿ, ಬ್ಲಾಕ್ಬೆರಿ, ರಸಬೆರಿ, ನಲ್ಲಿಕಾಯಿ. ಈ ಹಣ್ಣುಗಳ ಸೇವನೆಯಿಂದ ಹೊಟ್ಟೆ ಉಬ್ಬರವನ್ನು ತಡೆಯಬಹುದು. ಆರನೆಯದು ಸ್ಟ್ರಾಬೆರಿ ಸೇವನೆ. ಇದರಲ್ಲಿ ಐರನ್ ಮತ್ತು ಮಿನರಲ್ ಸತ್ವಗಳಿದ್ದು, ಕಡಿಮೆ ಕ್ಯಾಲೋರಿಗಳು ಮತ್ತು ನಾರಿನ ಉತ್ತಮ ಮೂಲ ಕೂಡ ಆಗಿದೆ. ಇದು ಸಕ್ಕರೆಯ ಹಂಬಲವನ್ನು ನಿಗ್ರಹಿಸಲು ಮತ್ತು ನಿಯಮಿತತೆಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಜೊತೆಗೆ ಹೊಟ್ಟೆ ಉಬ್ಬರವನ್ನು ಸಹ ತಡೆಯುತ್ತದೆ.
ಎರಡನೆಯದು ಬ್ಲೂಬೆರಿ ಮತ್ತು ಕಿವಿ ಹಣ್ಣು ಸೇವನೆ. ಇವುಗಳಲ್ಲಿ ಫೈಬರ್ ಮತ್ತು ಉತ್ಕರ್ಷಣ ನಿರೋಧಕಗಳು ಮತ್ತೊಂದು ಉತ್ತಮ ಮೂಲ. ಇದು ಉರಿಯೂತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಜೀರ್ಣಕಾರಿ ಕಿಣ್ವಗಳನ್ನು ಹೊಂದಿರುತ್ತದೆ ಮತ್ತು ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ, ಮಲಬದ್ಧತೆಯನ್ನು ತಡೆಯುತ್ತದೆ, ಜೊತೆಗೆ ಹೊಟ್ಟೆ ಉಬ್ಬರವು ಬಾರದಂತೆ ನೋಡಿಕೊಳ್ಳುತ್ತದೆ. ಎಂಟನೆಯದು ಪಪ್ಪಾಯಿ ಹಣ್ಣು ಸೇವನೆ. ಇದು ಪ್ರೋಟೀನ್ಗಳ ಒಡೆಯ ಅಂತಲೇ ಕರೀತಾರೆ. ಇದು ಜೀರ್ಣಕ್ರಿಯೆಗೆ ಸಹಾಯಕ ಮತ್ತು ಜೀರ್ಣಕ್ರಿಯೆಗೆ ಸಹಾಯ ಮಾಡುವ ಕಿಣ್ವವಾದ ಪಪೈನ್ ಅನ್ನು ಹೊಂದಿರುತ್ತದೆ ಮತ್ತು ಹೊಟ್ಟೆ ಉಬ್ಬರವನ್ನು ಸಹ ತಡೆಯುತ್ತದೆ. ಒಂಬತ್ತನೆಯದು ಕಲ್ಲಂಗಡಿ ಹಣ್ಣು ಸೇವನೆ. ಇದರಲ್ಲಿ ಮಿನರಲ್ ಜಾಸ್ತಿ ಇದ್ದು ಹೊಟ್ಟೆ ಗಟ್ಟಿಯಾಗಿದ್ದು ಉಬ್ಬರ ಕಂಡು ಬಂದಲ್ಲಿ ಕಲ್ಲಂಗಡಿ ಹಣ್ಣು ಸೇವನೆಯಿಂದ ಫೈಬರ್ ಮತ್ತು ನೀರಿನಂಶ ಜೀರ್ಣಕ್ರಿಯೆ ಸರಾಗ ಮಾಡಿ ಹೊಟ್ಟೆ ಉಬ್ಬರವನ್ನು ಕಡಿಮೆ ಮಾಡುತ್ತದೆ.
ಈ ಮೇಲಿನ ಎಲ್ಲ ಹಣ್ಣುಗಳನ್ನು ನಿಮ್ಮ ಹೊಟ್ಟೆ ಉಬ್ಬರ ಸಮಯದಲ್ಲಿ ಯಾವ ಹಣ್ಣನ್ನಾದರೂ ಸೇವಿಸಿ ಹೊಟ್ಟೆ ಉಬ್ಬರವನ್ನು ಕಡಿಮೆ ಮಾಡಿಕೊಳ್ಳಿ, ಆರೋಗ್ಯಕರ ಜೀವನವನ್ನು ಮಾಡಿ. ಇದೇ ಥರ ಹೆಚ್ಚಿನ ಮಾಹಿತಿ ಇರೋ ವಿಡಿಯೋಗಳು ಬೇಕು ಅಂತಂದರೆ Savithramma ಚಾನಲಲ್ಲಿ ಕಾಣಿಸೋ ಕಮೆಂಟ್ ಬಾಕ್ಸ್ಗಳಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರೆಯಬೇಡಿ. Thank you.